ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundaragi. Navanagar Bagalkote ರಸ್ತೆ ಸಂಚಾರ ನಿಯಮ ಉಲ್ಲಂಘನೆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಆಟೋಮೆಟಿಕ್ ದಂಡ ಪಾವತಿ ವ್ಯವಸ್ಥೆ ಜಾರಿಗೊಳಿಸಿದ ನಂತರ ಬೈಕ್ ಸವಾರರು ಹೆಲ್ಮೆಟ್ ಖರೀದಿಸಲು ಮುಗಿಬಿದ್ದಿದ್ದಾರೆ. ದಂಡ ಪಾವತಿ ವ್ಯವಸ್ಥೆ ಜಾರಿಯಾದ ನಂತರ ಹೆಲ್ಮೆಟ್ ಖರೀದಿಗಾಗಿ ಆಸಕ್ತಿ ಮೂಡಿದೆ. ಬಾಗಲಕೋಟೆ ಜಿಲ್ಲೆಯ ಪೊಲೀಸ್ ಇಲಾಖೆಯಿಂದ ಜೂನ್ 1ರಿಂದ ಸಂಯೋಜಿತ ಟ್ರಾಫಿಕ್ ನಿಯಂತ್ರಣ ಜಾರಿಗೆಯಾಗಿದೆ. ಬಾಗಲಕೋಟೆ ನವನಗರದಲ್ಲಿ ಅಳವಡಿಸಿರುವ ಎಐ ಕ್ಯಾಮೆರಾಗಳ ಮೂಲಕ ಸಂಚಾರ ನಿಯಮ ಉಲ್ಲಂಘನೆಗೆ ದಂಡ ವಿಧಿಸಲಾಗುತ್ತದೆ. ನಾನಾ ಪ್ರಕಾರದ ಉಲ್ಲಂಘನೆಗೆ ದಂಡ ನಿಗದಿಯಾಗಿದೆ. ಆದರೆ ಹೆಲ್ಮೆಟ್ ಧರಿಸುವ ನಿಯಮಕ್ಕೆ ಆದ್ಯತೆ ನೀಡಿದ ಪರಿಣಾಮ ಬೈಕ್ ಸವಾರರು ದಂಡ ತಪ್ಪಿಸಿಕೊಳ್ಳಲು ಹೆಲ್ಮೆಟ್ ಧರಿಸುತ್ತಿದ್ದಾರೆ. ಪ್ರತಿದಿನ ಬೈಕ್ ಸವಾರರ ಮೇಲೆ ನಿಗಾ ವಹಿಸಲಾಗಿದೆ. Ditta Guri News, Bagalkote.
ಏ ಬಶೀರ್ ಅವರ, ಹೆಲ್ಮೆಟ್ ಹೆಂಗೊಂದು?
ಸರ್, 400 ರೂಪಾಯಿ ಮಾಡಾಕತ್ತೀನಿ ಸರ್.
ಹಾಂ, ಕಡಿಮೆ ಇಲ್ಲ?
ಇಲ್ಲ ಸರ್, ಹೆಲ್ಮೆಟ್ ಬಂದು ISI company sir.
ISI company. ಈಗ
ಸರ್, ಓಕೆ ಸರ್. ಏನಾಗಿದೆ ಸರ್? ಏನಾಗಿದೆ ಹೇಳಿ.
ತೋರಿ ತೋರಿ, ಹೆಲ್ಮೆಟ್ ತಗೋರಿ.
ನೋಡಿ ಸರ್, 99.
ಅಷ್ಟು ಅರ್ಥಗರ್ಭಿತವಾದಂಥ ಒಂದು ಸಂದರ್ಭ ಇದು. ಹೆಂಗಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಹಳ ಉತ್ತಮವಾದಂಥ ನಿರ್ಧಾರವನ್ನು ಮಾನ್ಯ ಆರಕ್ಷಕರ SP ಸಾಹೇಬರು ತಗೊಂಡಿದ್ದಾರೆ. ಆಮೇಲೆ ಅದರ ಜೊತೆಗೆ ಆ ನಿರ್ಧಾರಕ್ಕೆ ಬಾಗಲಕೋಟೆ ಜನತೆ ಬಹಳ ಕಟುಬದ್ಧವಾಗಿ ಆ ನಿರ್ಧಾರವನ್ನು ಗಟ್ಟಿಯಾಗಿ ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಆಮೇಲೆ ಅರಿವು ಮೂಡಿಸುವಂಥ ಕಾರ್ಯ ಯಾವ ರೀತಿ ಆಗ್ತದೆ ಅಂದರೆ, ಮನಮುಟ್ಟುವಂತೆ SP ಸಾಹೇಬರು ಎಲ್ಲರನ್ನ ಒಗ್ಗೂಡಿಸಿ ಒಂದು ನಿರ್ಧಾರವನ್ನು, ಆ CC camera ಯಾವ ರೀತಿ ಬಳಕೆ ಆಗುತ್ತೆ, ಅದನ್ನು ಯಾವ ರೀತಿ ನಿರ್ವಹಣೆ ಆಗ್ತದೆ, ಆಮೇಲೆ ಅದ್ರ ಬಗ್ಗೆ ಬಾಗಲಕೋಟೆ DSP ಸಾಹೇಬರು ಕೂಡ ಒಳ್ಳೆಯ ಉತ್ತಮವಾದಂಥ ಸಂದೇಶವನ್ನು ನೀಡಿದ್ದಾರೆ. ಅದೇ ರೀತಿ SP ಸಾಹೇಬರು ಉತ್ತಮವಾದಂಥ ಪ್ರಕ್ರಿಯೆ ಜನರಲ್ಲಿ ಬೆಳವಣಿಗೆ ಆಗಲಿ, ಆಮೇಲೆ ಹೆಲ್ಮೆಟ್ಟಿನ ಅರಿವು ಮೂಡಲಿ, ಅವರ ಜೀವನಕ್ಕೆ ಒಂದು ಶ್ರೀರಕ್ಷೆ ಆಗಲಿ ಹೆಲ್ಮೆಟ್ಟು ಅನ್ನೋದ್ರ ಬಗ್ಗೆ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಎಲ್ಲರೂ ಬಾಗಲಕೋಟೆ ಜನತೆ ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ನಾವೆಲ್ಲರೂ ಸ್ಪಂದಿಸೋಣ, ಒಳ್ಳೆ ರೀತಿಯ ನಿರ್ಧಾರಕ್ಕೆ ಎಲ್ಲರೂ ಕೈ ಜೋಡಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ಹಿಂದ್.
ತಮ್ಮ ಹೆಸರು ಸರ್?
ನಾನು ಡಾಕ್ಟರ್ HB Chaudhary ಅಂತಾರೆ.
ಓಕೆ, ಇಲ್ಲೇ ಬಾಗಲಕೋಟೆ?
ಹಾಂ, ಬಾಗಲಕೋಟೆ.
ಓಕೆ.